ಹಾಯ್ ಫ್ರೆಂಡ್ಸ್, ಇವತ್ತಿನ ಟಿಫನ್ ಬಂದು ಚಪಾತಿ. ಚಪಾತಿ ಹಿಟ್ಟನ್ನು ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ರೀತಿ ಚಪಾತಿ ನಾನು ಪಲ್ಯ ಮತ್ತು ರಸಾಯನವನ್ನು ಮಾಡಿಟ್ಕೊಂಡಿದ್ದೀನಿ ತಿನ್ನೋದಕ್ಕೆ ಅಂತ ಹೇಳಿ. ಚಪಾತಿ ಅರಿಯೋದಕ್ಕೆ ಈ ರೀತಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ ನಾನು ತರಕಾರಿ ಪಲ್ಯ ಮಾಡೋದಕ್ಕೆ ಎಲ್ಲ ತರಕಾರಿಗಳನ್ನ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ.
ಶಾರ್ಟ್ಸಿಗೆ ಹಾಕಕ್ಕ, ಯೂಟ್ಯೂಬ್ ವ್ಲಾಗಿಗೆ ಹಾಕಕ್ಕ? ಯೂಟ್ಯೂಬ್ ವ್ಲಾಗ್ ನೀನು ಮಾಡೋಕ್ಕಾಗಲ್ಲ ಅಂತೀಯ, ಮಾಡ್ತೀಯ ಗೊತ್ತಾ?
ಹುರುಳಿಕಾಯಿ, ಕ್ಯಾರೆಟು, ಕ್ಯಾಬೇಜು, ಗೆಡ್ಡೆಕೋಸು, ಈ ರೀತಿಯ ಕೋಸುಗಳನ್ನೆಲ್ಲ ಹಾಕಿ ಚೆನ್ನಾಗಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ.
ಹ್ಞೂ.
ಜೊತೆಗೆ ಇದಕ್ಕೆ ಹಾಕೋಕ್ಕೋಸ್ಕರ ಈರುಳ್ಳಿ, ಮೆಣಸಿನ್ಕಾಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಕುಕ್ಕರನ್ನು ಇಟ್ಟು ಈ ರೀತಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ಒಗ್ಗರಣೆ ಮಾಡಿ ಇದಕ್ಕೆ ಹೆಚ್ಚಿಟ್ಟಿರುವಂಥ ತರಕಾರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ತರಕಾರಿಯನ್ನು ಆ್ಯಡ್ ಮಾಡಿಕೊಂಡು ಕಡಿಮೆ ಉರಿನಲ್ಲಿ ನಿಧಾನಕ್ಕೆ ಫ್ರೈ ಮಾಡಬೇಕು ಫ್ರೆಂಡ್ಸ್.
ಆಗ್ಬೇಕು ನಿನಗೆ ಹಂಗೆ.
ಈ ರೀತಿ ಫ್ರೈ ಆಗ್ತಾ ಇದೆ ಚೆನ್ನಾಗಿ. ಇದನ್ನು ಕಡಿಮೆ ಉರಿನಲ್ಲಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಸಾಫ್ಟಾಗಿ ಪಲ್ಯ ಬೇಯುತ್ತೆ. ಹಾಗಾಗಿ ನಾನು ಇದನ್ನು ಸಾಫ್ಟಾಗಿ ಬರಲಿ ಅಂತ ಹೇಳಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊತಿದ್ದೀನಿ. ಜೊತೆಗೆ ಇದಕ್ಕೆ ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2-3 ಸ್ಪೂನಷ್ಟು ಧನಿಯಾದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಧನಿಯಾ ಪುಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಈ ರೀತಿಯ ಧನಿಯಾ ಪುಡಿಯನ್ನು ಮಾಡಿಟ್ಕೊಂಡು ಹಾಕೊಳ್ರಿ. ಧನಿಯಾ ಪುಡಿ ಹೇಗೆ ಮಾಡೋದು ಅಂತ ಹೇಳಿ ಇನ್ನೊಂದು ರೆಸಿಪಿನಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ಹ್ಞೂ.
ಈ ರೀತಿಯ ಹಾಕ್ಕೊಂಡ್ರೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಕೈ ಕಲಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಲಸಿ ಈ ರೀತಿ ಮಿಕ್ಸ್ ಆಗ್ತಾಯಿದೆ. ಎಲ್ಲ ತರಕಾರಿ, ಈರುಳ್ಳಿ, ಕಾಯಿ ತುರಿ, ಧನಿಯಾದ ಪುಡಿ ಎಲ್ಲ ಮಿಕ್ಸ್ ಆಗ್ತಾಯಿದೆ ಫ್ರೆಂಡ್ಸ್.
ಸರಿ ಹೋಗು, ಅದಕ್ಕೆ ಹೋಗಿರೋದು.
ಇದನ್ನು ಒಂದು 2-3 ವಿಷಲ್ ಕೂಗಿಸ್ಕೊಂಡ್ರೆ ಈ ರೀತಿ ತರಕಾರಿ ಪಲ್ಯ ರೆಡಿ ಆಗುತ್ತೆ ತಿನ್ನೋದಕ್ಕೆ. ಜೊತೆಗೆ ನಾನು ಇದಕ್ಕೆ ಚಪಾತಿ ಜೊತೆ ಆಲ್ರೆಡಿ ಹಿಟ್ಟು ಮತ್ತು ಹಸಿಟ್ಟನ್ನು ಹಾಕ್ಕೊಂಡು ಚಪಾತಿಯನ್ನು ಹುರಿದು ಈ ರೀತಿ ಚಪಾತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಟ್ ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಬೆಳಗಿನ ತಿಂಡಿ ಚಪಾತಿ ಪಲ್ಯ ರಸಾಯನ ಸವಿಯಲು ಸಿದ್ಧವಾಗಿದೆ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ friends. Welcome back to my channel. Please subscribe ಮಾಡಿ ಫ್ರೆಂಡ್ಸ್.